ಆ ನಂತರ ಐಕ್ಯ ಹೋರಾಟ
ಸರ್ ಮಾಡಿ ಸರ್, ಹಾಕಿ ಸರ್.
ನಾವು ಮಾಡಬೇಕನ್ನುವಂಥ ವಿಚಾರ ನಮ್ಮಲ್ಲಿ ಸ್ಪಷ್ಟವಾಗಿತ್ತು. ನಂಗೆ ನೆನಪಿದೆ, ಮೊದಲನೇ ಸಲ ನಾವು ಇ ಎಂ ಎಸ್ ಭವನದಲ್ಲಿ ಕೂಡಿದಾಗ ನಮ್ಮ ಬಣಿಯವರು, ಆಮೇಲೆ ಬಡಗಲಪುರ ನಾಗೇಂದ್ರ ಅವರು, ನಾನು ಕೂಡಿಕೊಂಡು ಇದೊಂದು ಐತಿಹಾಸಿಕ ವಿಷಯ ಅಂತ ಹೇಳಿದಾಗ ಅವತ್ತಿನ ದಿವಸ ನಾವು ಒಂದು ಸಂಯುಕ್ತ ಹೋರಾಟ ಶುರು ಮಾಡಿದೆವು. ಮಿತ್ರರೇ, ಇವತ್ತು ನಾವು ಅವರಲ್ಲಿ ಇವರೆಲ್ಲರನ್ನ ಒಂದೊಂದು ಕಡೆಗೆ ತೆಗೆದುಕೊಂಡು ಹೋಗೋದು ಸರಳ ಕೆಲಸ ಇಲ್ಲ. ಸಮಾಜದಲ್ಲಿ ಬೇರೆ ಬೇರೆ ಪ್ರಕಾರದ ಹೋರಾಟಗಾರರು ತಮ್ಮದೇ ಆದ ಉದ್ದೇಶಗಳನ್ನು ತೆಗೆಯುತ್ತಾರೆ. ಅದರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ಬೇಕು, ಅದರಲ್ಲೇ ಮೊದಲು ಮಾಡಿಕೊಂಡು ಇವರೆಲ್ಲರಲ್ಲಿ ಒಂದು ಐಕ್ಯತೆ ತರುವಂಥ ಒಂದು ಏನು ಬಹಳ ಆಹ್ವಾನಾತ್ಮಕ ಕೆಲಸ ಇದೆ. ಅದರಲ್ಲಿ ಅವರು ತಮ್ಮದೇ ಆದ ಕೊಡುಗೆಯನ್ನು ಮಾಡಿ ಇದನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಆರೋಗ್ಯದ ಒಂದೇನು ಅವರಿಗೆ ಕನ್ಸ್ಟ್ರೈಂಟ್ ಇರೋದರಿಂದ ನಾವೆಲ್ಲರೂ ಬಡಗಲಪುರರು ನಾವು ಕೂಡಿಕೊಂಡು ಎಲ್ಲ ಜಿಲ್ಲೆಗಳಿಗೆ ಹೋಗಿ ಹೋರಾಟ ಮಾಡೋದ್ರ ಬಗ್ಗೆ ಪ್ರಯತ್ನ ಮಾಡಬೇಕು, ಅವರನ್ನು ಡಿಸ್ಟ್ರಿಕ್ಟ್ ಇದನ್ನು ಸಂಘಟನೆ ಮಾಡಬೇಕಂತ ಮಾಡಿದ್ರು. ಅದು ಅವರಿಂದ ಆಗಲಿಲ್ಲ. ಆಗದನ್ನು ನಾವು ಇವತ್ತು ಮಾಡಬೇಕಾಗಿದೆ.
ಸರ್ ನಮಸ್ತೆ. ಈ ದಿನ ಗಾಂಧಿ ಭವನ ಬೆಂಗಳೂರಲ್ಲಿ ಬೃಹತ್ ಮಟ್ಟದ ಆ, ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ನಮಸ್ತೆ ಸರ್.
ಕಾಮ್ರೇಡ್ ಜೆ ಸಿ ಬಯ್ಯಾರೆಡ್ಡಿ ಅವರಿಗೆ ನುಡಿ ನಮನ ಸಲ್ಲಿಸ್ತಾ ಇದ್ದೀರಾ. ಅವರು ಭಾಳಷ್ಟು ವರ್ಷಗಳಿಂದ ರೈತರ ಬಗ್ಗೆ ಕಳಕಳಿ ತಗೊಂಡು ಭಾಳಷ್ಟು ಹೋರಾಟ ಮಾಡಿದ್ದಾರೆ. ಎಲ್ಲ ಪಾಸಿಟಿವ್ ಆಗಿ ಅವ್ರ ಕಡೆಯಿಂದ ಒಳ್ಳೊಳ್ಳೆ ಕೆಲಸಗಳಾಗಿದೆ. ಅವರು ಹಿರಿಯರು, ಅವರು ಅವ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ನೀವು ಹೇಳಿದ ಮಾತೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸತ್ಯನೇ. ಭಾಳ ತುಂಬ ದೊಡ್ಡ ಹೋರಾಟಗಾರರು. ನಮಗೂ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಮ್ಮ ಭಾಗದಲ್ಲಿ ಚನ್ನರಾಯಪಟ್ಟಣ ಹೋಬಳಿ, ನಾವು ದೇವನಹಳ್ಳಿ ತಾಲೂಕು ಎಸ್ತೋಲಹಳ್ಳಿ ಗ್ರಾಮದಿಂದ ನಾವು ಬಂದಿರೋದು ಇಲ್ಲಿಗೆ ಇವತ್ತು ಮಾತಾಡಲಿಕ್ಕೆ. ಸೊ ಹಂಗಾಗಿ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ನಮಗೂ ಅಷ್ಟೊಂದೇನು ಪರಿಚಯ ಇರಲಿಲ್ಲ. ಬಂದ ಮೇಲೆ ಗೊತ್ತಾಗಿದ್ದು ವ್ಯಕ್ತಿ ಹೇಗೆ ಏನು ಅಂತ ಅಂದ್ಬಿಟ್ಟು ನಮಗೂ ಗೊತ್ತಾಗಿದ್ದು. ಇರೋದು ಹೇಳ್ಬೇಕು, ನಾವೇನು ಪ್ರೊಫೆಷ್ನಲ್ಲು ರೈತ ಹೋರಾಟಗಾರರೇನಲ್ಲ, ನಮ್ಮ ಪಕ್ಕ ರೈತರು. ಸೊ ಹಂಗಾಗಿ ಅವ್ರ ಬಗ್ಗೆ ನಮ್ಗೆ ತಿಳ್ಕೊಂಡಾಗ ನಮಗೆ ಅಲ್ಲಿ ಒಂದು ಸಮಸ್ಯೆ ಆಗಿತ್ತು ಸರ್. ನಮ್ಮ ಭಾಗದಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಒಂದು ಎರಡು ಹಂತದಲ್ಲಿ ಆಲ್ರೆಡಿ ಸರ್ಕಾರ ಭೂಮಿ ವಶಪಡಿಸ್ಕೊಂಡವ್ರೆ. ಏರ್ಪೋರ್ಟು ಮತ್ತು ಹೈವೇ ರೋಡು ಹೈವೇ ರೋಡ್ ಮಾಡಲಿಕ್ಕೆ ಅಂತೇಳಿ ಅದೊಂದಷ್ಟು ಒತ್ತುವರಿ ಮಾಡಿಕೊಂಡ್ರು ಜಮೀನುಗಳು. ಮತ್ತು ಕೆ ಡಿ ಬಿ ಅಂತೇಳಿ ಎರಡು ಹಂತದಲ್ಲಿ, ಮೊದಲನೇ ಹಂತ ಎರಡನೇ ಅಂತೇಳಿ ನಮ್ಮ ಜಮೀನುಗಳೆಲ್ಲ ನಾವು ಕಳ್ಕೊಂಡ್ವಿ. ನಾವು ಒಂದು ಮೂರು ಎಕರೆ ಹತ್ತು ಗುಂಟೆ ಕಳ್ಕೊಂಡಿದ್ವಿ ನಮ್ಮದನ್ನು ಸ್ವಂತ.
ಕಳ್ಕೊಂಡ್ಮೇಲೆ ನಮ್ಗೆ ಭಾಳ ನೋವಾಯಿತು ಜಮೀನು ಕಳ್ಕೊಂಡ್ಮೇಲೆ. ನೆಕ್ಸ್ಟ್ ಮತ್ತೆ ಇನ್ನೂ ಉಳ್ಕೊಂಡಿರೋಂಥ ಜಮೀನು, ಬಾರ್ಡ್ರಲ್ಲಿ ಏನು ಉಳ್ಕೊಂಡಿತ್ತು ಜಮೀನು ಅದನ್ನೆಲ್ಲ ಬೇರೆಯವ್ರಿಗೆ ಯಾರಿಗಾರು ಹಂಚಬೇಕು, ಅದನ್ನೆಲ್ಲ ಹಂಚಿ ಸರ್ಕಾರ ಮುಗಿಸಿತ್ತು. ಮತ್ತು ಇನ್ನೊಂದು ಭಾಗದಲ್ಲಿ ಇನ್ನೊಂದು ಪೊಸಿಷನಲ್ಲಿ ನಮಗೆಲ್ಲ ಮತ್ತೆ ನೋಟಿಸ್ಗಳು ಕೊಟ್ಟರು. ಅಂದರೆ ಏನು ಜಮೀನು ಉಳ್ಕೊಂಡಿತ್ತು ಆ ಜಮೀನಿಗೆ ಮತ್ತೆ ನೋಟಿಸ್ ಕೊಟ್ಟು ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ, ನೀವು ಜಮೀನು ಕೊಟ್ಬಿಡ್ವಿ, ನಿಮ್ಗೆ ಏನೋ ಮಾಡ್ಕೊಳ್ಳಿ, ದುಡ್ಡು ತೊಗೊಂಡು ಏನೋ ಮಾಡ್ಕೊಳ್ಳಿ ಅನ್ನೋ ಥರ ನಮ್ಮ ಸಂದರ್ಭ ಬಂದಲ್ಲಿ ನಮ್ಮ ರೈತರೆಲ್ಲ ಒಂದು ಒಗ್ಗಟ್ಟಾಗಿ ಆಲ್ರೆಡಿ ಫಸ್ಟು ಸೆಕೆಂಡಲ್ಲಿ ನಾವೇನು ಅಪೋಸ್ ಮಾಡದೆ ಸರ್ಕಾರಕ್ಕೆ ಕೊಟ್ಬಿಟ್ಟಿದ್ದೀವಿ ಜಮೀನು. ಎರಡನೇ ಇನ್ನು ಮೂರನೇ ಹಂತದಲ್ಲಿ ನಾವು ಕೊಡ್ಲಿಕ್ಕೆ ನಾವು ರೆಡಿ ಇಲ್ಲ ಅಂತೇಳಿ ಭಾಳ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಬಯ್ಯಾರೆಡ್ಡಿ ಸರ್ ಸಾಥ್ ಕೊಟ್ಟು ನಮಗೆ ಮಾರ್ಗದರ್ಶನ ಕೊಟ್ಟು ಭಾಳ ತುಂಬ ನಾವು ಹೇಳ್ಕೊಳಕ್ಕಾಗಲ್ಲ ಬಿಡಿ ಅವ್ರ ಬಗ್ಗೆ, ತುಂಬ ಮಾರ್ಗದರ್ಶನ ಮಾಡಿ ನಮಗೆ ನಿಂತ್ಕೊಂಡು ನಮ್ಮ ಜೊತೆಲಿ ನಿಂತ್ಕೊಂಡು ಇಡೀ ಅವರ ಕರ್ನಾಟಕ ಪ್ರಾಂತ ರೈತ ಸಂಘ ಏನಿದೆ ಮತ್ತು ಕಾ ಸಿ ಪಿ ಎಮ್ ಪಾರ್ಟಿಗೆ ಏನಿದೆ ಎಲ್ಲ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಗೆ ಭಾಳ ಮಾರ್ಗದರ್ಶನ ಮಾಡಿ ನಮ್ಮ ಹೋರಾಟ ಪ್ರತಿಯೊಂದು ದಿವಸನೂ ಹೋರಾಟ. ಈಗ ಸಾವಿರದ ಬಹುಶಃ ಇವತ್ತಿಗೆ ಸಾವಿರದ ಎಂಟು ದಿವಸ ಆಗಿದೆ ಸರ್, ಸಾವಿರದ ಎಂಟನೇ ದಿವಸ ಆಗಿದೆ. ಈ ಥರ ಹೋರಾಟ ನಡೀತಾನೆ ಇದೆ. ಮೊನ್ನೆ ಇತ್ತೀಚೆಗೆ ಸಿದ್ದರಾಮಯ್ಯನವ್ರ ಜೊತೆಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಜೊತೆಲಿ ಬ ಕರೆದು ಮೀಟಿಂಗ್ ಮಾಡಿ ಆ ರೈತರಿಗೆ ಏನು ಜಮೀನು ಇದಾಗಿದೆ ಅದು ನೀವು ತೊಗೋಬೇಡಿ, ಆಲ್ರೆಡಿ ಈಗ ಸಾಕಷ್ಟು ತೊಗೊಂಡಿದ್ದೀರಿ, ಬಿಟ್ಬಿಡಿ ಅಂತ ಹೇಳುವಂಥ ಮಾತನ್ನ ಭಾಳ ಅಚ್ಚುಕಟ್ಟಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿಗೆ ನೇರ ನೇರವಾಗಿ ಮಾತಾಡಿದಂಥ ಏಕೈಕ ವ್ಯಕ್ತಿ sir K C Byrareddy sir. ನೇರ ನೇರವಾಗಿ ಮಾತಾಡಿ ರೈತರ ಸಮಸ್ಯೆ ಬಗ್ಗೆ ಭಾಳ ಫೋಕಸ್ ಮಾಡಿ ನೀವು ಬಿಡಲೇಬೇಕು, ಇದು ಯಾವುದೇ ಕಾರಣಕ್ಕೂ ನೀವು ಜಮೀನು ತೊಗೋಬಾರ್ದು ಅಂತೇಳಿ ಭಾಳ ಗಟ್ಟಿ ಧ್ವನಿಯಿಂದ ಮಾತಾಡಿದಂಥ ವ್ಯಕ್ತಿ ಸರ್. ನಮ್ಗೆ ಆ ವಿಚಾರದಲ್ಲಿ ಒಂದು ದೊಡ್ಡ ಅಭಿಮಾನಿನೇ ಆಗ್ಬಿಟ್ಟಿದ್ದೀವಿ ಸರ್ ಹೇಳ್ಬೇಕಂದ್ರೆ. ಬೇರೆ ಯಾರೋ ಆ ಥರ ಗಟ್ಟಿ ಧ್ವನಿಯಲ್ಲಿ ಸಿದ್ದರಾಮಯ್ಯ ಸರ್ ಜೊತೆ ಕುತ್ಕೊಂಡು ಮಾತಾಡೋಂಥ ವ್ಯಕ್ತಿ ಬೇರೆ ಯಾರೂ ಸಭೆಯಲ್ಲಿ ಇರಲಿಲ್ಲ ಸರ್. ಅವತ್ತು ಇದ್ದಂಥರೆಲ್ಲ ಮಾತಾಡಿದ್ರು, ಬಟ್ ಆದರೆ ಸರ್ ಗಟ್ಟಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿ ರೈತರದ್ದು ಕೂಲಂಕಷವಾಗಿ ಏನು ಆಗು ಹೋಗುಗಳು, ನೆಕ್ಸ್ಟ್ ಫ್ಯೂಚರ್ ಏನಾಗ್ಬೋದು, ರೈತನ ಬಾಳು ಬದುಕು ಏನಾಗ್ಬೋದು, ಜಮೀನು ಕಳ್ಕೊಂಡ್ರೆ ಏನಾಗ್ತಾನೆ, ದುಡ್ಡು ತೊಗೊಂಡು ಏನಾಗ್ತಾನೆ. ಈಗ ನಾವೆಲ್ಲ ದುಡ್ಡು ತೊಗೊಂಡಿದ್ದೀವಿ, ದುಡ್ಡು ಇರಲ್ಲ ಸರ್ ನಮ್ಮ ಹತ್ರ. ಅಟ್ಲೀಸ್ಟ್ ಜಮೀನು ಉಳಿಸ್ಕೊಂಡಿದ್ರೆ ನಾವು ಇವತ್ತು ನಾವೇ ನಾವೇ ದೊಡ್ಡ ಸಾಹುಕಾರರು ಸರ್. ಅಟ್ಲೀಸ್ಟ್ ಏನು ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ತಿನ್ಕೊಂಡಾದ್ರೂ ಬದುಕತ್ತೀವಿ ಸರ್. ಆ ವಿಚಾರದಲ್ಲಿ ನಾವು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ತುಂಬ ಸಪೋರ್ಟಿವ್ ಆಗಿದ್ರು ಸರ್. ನಾವು ಇವತ್ತು ನುಡಿ ನಮನದಲ್ಲಿ ಭಾಗವಹಿಸಿದ ನಮ್ಮ ಒಂಥರ ಎಲ್ಲೋ ಒಂದು ಕಡೆ ಭಾಳ ಹೆಮ್ಮೆ ಅನಿಸ್ತದೆ ಸರ್. ಅವರು ಇದರಲ್ಲಿ ಬಂದು ನಾವು ಭಾಗವಹಿಸ್ತವಲ್ಲ, ನಮಗೂ ಒಂದು ಪುಣ್ಯ ಸಿಕ್ತಲ್ಲ ಅಂತೇಳಿ ನಮ್ಗೆ ಭಾಳ ಖುಷಿ ಆಗ್ತದೆ ಸರ್.
ಸರ್, ಮತ್ತೆ ಇನ್ನೊಂದು ಯುವಜನತೆಗೆ ನೀವು ಒಂದು ಒಳ್ಳೆಯ ಸಂದೇಶ ಕೊಡಿ ಸರ್. ಏನು ಅಂದರೆ ಯುವಜನತೆ ಮನೋರಂಜನೆ ಕ್ಷೇತ್ರ ಮನೋರಂಜನೆ ಕ್ಷೇತ್ರ ತಂತ್ ತಂತ್ರ ತಂತ್ರಜ್ಞಾನ ತಂತ್ರಜ್ಞಾನ ಅದರಿಂದಲೇ ಓಡಿ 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 ಹೋಗಿ ಅವ್ರ ಜೀವನನೇ ಎಲ್ಲೋ ಕಳ್ಕೊತವ್ರೆ ಅನಿಸುತ್ತೆ. ಈ ಒಂದು ಹೋರಾಟಗಳು ಏನಂದರೆ ಭಾಳಷ್ಟು ಹಿರಿಯರೇ ಮಾಡ್ತಾಯಿದ್ದಾರೆ. ಒಂದು ಯುವ ಸಮೂಹ ರೈತರ ಬಗ್ಗೆ ಆಗಲಿ, ಬೇರೆ ಬೇರೆ ಸಾಮಾಜಿಕ ಕಳಕಳಿ ಆಗಲಿ, ಈ ಹೋರಾಟದಲ್ಲಿ ಹಮ್ಮಿಕೊಂಡು ಅವರು ಒಂದು ಹೋರಾಟಗಾರರಾಗಬೇಕು. ಒಂದು ಯುವ ಸಮುದಾಯಕ್ಕೆ ಒಂದು ಸಂದೇಶ ಕೊಡಿ ಸರ್.
ಸರ್ ನಿಜನೇ ನೀವು ಹೇಳ್ತಾ ಇರೋದು. ಇವತ್ತೊಂದು ಈಗ ಹೆಂಗಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಹೇಳ್ದಂಗೆ ಟೆಕ್ನಾಲಜಿ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿದೆ, ಭಾಳ ವೇಗವಾಗಿ ಮುಂದೆ ಹೋಗ್ತೈತೆ, ಜನನೂ ಮುಂದೆ ಹೋಗ್ತಾರೆ. ಹಂಗಂತೇಳಿ ಅದೇ ಜೀವನ ಅಲ್ಲ ಸರ್, ಅದು ಬಿಟ್ಟು ಬೇರೆ ಜೀವನ ಇದೆ, ಅದ್ರ ಕಡೆನೂ ಫೋಕಸ್ ಮಾಡಬೇಕು. ರೈತರಾಗ್ಬೋದು, ಇನ್ನೊಂದು ಆಗ್ಬೋದು, ಹೋರಾಟ ಹೋರಾಟ ಮಾಡ್ತಿದ್ದು ನಮ್ಮ ದೇಶದಲ್ಲಿ ಏನೂ ತೊಗೊಳಕ್ಕಾಗಲ್ಲ ಸರ್. ಹೋರಾಟ ಮಾಡ್ತಿದ್ದು ನೀವು ಏನು ಕೇಳಿದ್ರು ಯಾರೂ ಕೊಡಲ್ಲ ಸರ್. ಸರ್ಕಾರನೇ ಆಗ್ಬೋದು, ಪ್ರತಿನಿಧಿ ಆಗ್ಬೋದು, ಯಾರೂ ಕೊಡಲ್ಲ ಸರ್. ಹೋರಾಟ ಮಾಡಲೇಬೇಕು, ಅದರಲ್ಲಿ ಭಾಗವಹಿಸಬೇಕು. ಈಗ ಕೆಲವೊಂದು ಮಾರ್ಗಗಳು ನೋಡ್ಕೋಬೇಕು, ಒಳ್ಳೆ ಮಾರ್ಗ ಯಾವುದು, ಕೆಟ್ಟ ಮಾರ್ಗ ಯಾವುದು ಅಂತ ತಿಳ್ಕೊಬೇಕು ಸರ್. ಅವರನ್ನು ಸುಮ್ಮನೆ ನಾವೇನೋ ಮಾಡ್ತೀವಿ ಅಂತ ಹೇಳಿ ಎಲ್ಲ ದಾರಿನಲ್ಲೂ ಹೋಗೋಕ್ಕಾಗಲ್ಲ ಸರ್. ಕರೆಕ್ಟ್ ಅದು ವೇ ಇರ್ತದೆ, ಆ ವೇನಲ್ಲೇ ನಾವು ಹೋಗ್ಬೇಕಾಗುತ್ತೆ. ಅವರು ಅದ್ರ ಕಡೆ ಫೋಕಸ್ ಮಾಡ್ಬೇಕು ಸರ್. ಈಗ ಏನು ರೈತರದ್ದು ಹೋರಾಟ ಏನಿದೆ ಅದ್ರಲ್ಲಿ ಭಾಗವಹಿಸುವಂಥದ್ದು, ಯಾಕಂದರೆ ರೈತ ಇಲ್ಲಾಂದರೆ ತಿನ್ನೋದಕ್ಕೆ ಏನು ಸರ್ ಮಾಡೋದು?
ದೇಶ ಕಾಯೋದು ಸೈನಿಕನಾದರೆ ದೇಶಕ್ಕೆ ಅನ್ನ ಹಾಕೋದು ರೈತನಲ್ಲ ಸರ್. ಎಲ್ರಿಗೂ ಅನ್ನ ಹಾಕೋಂಥ ವ್ಯಕ್ತಿ ಎಲ್ಲ ಪ್ರತಿಯೊಂದು ವಿಚಾರದಲ್ಲೂ ಆ ಥರ ಭಾಗವಹಿಸ್ಬೇಕು. ಸಮಾಜದ ಸ- ಸಮಾಜದಲ್ಲಿ ಏನೇನು ಸಮಸ್ಯೆಗಳಿದೋ ಅದ್ರ ಕಡೆ ಫೋಕಸ್ ಮಾಡ್ಬೇಕು ಸರ್. ಬರೀ ನಾವು ಬೇಗ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ರೆ ಫ್ಯೂಚರ್ ಇರಲ್ಲ ಸರ್ ಯಾರಿಗೂ. ಅದೇ ನೂರು ವರ್ಷ ಬದುಕೋರು ಈಗ ಐವತ್ತು ವರ್ಷ ಬದುಕ್ತಾ ಇದೀವಿ, ಆ ಥರ ಆಗುತ್ತೆ ಸರ್. ಐವತ್ತು ವರ್ಷ ಬದುಕ್ತಾ ನೆಕ್ಸ್ಟ್ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಬಂದ್ಬಿಡ್ತದೆ ಜೀವನ ಮಟ್ಟ. ಕೆಲವೊಂದು ಹೋರಾಟಗಳು ಮಾಡಬೇಕು, ಯಾವುದು ಸರಿ ತಪ್ಪು ಏನಿದೆ ಅದ್ರ ಕಡೆ ಫೋಕಸ್ ಮಾಡಬೇಕು. ಬರೀ ಇಂಡಸ್ಟ್ರಿಯಲ್ ಏರಿಯಾಗಳು ಇವ ಮಾಡ್ಕೊಂಡು ಬದುಕೋದಕ್ಕಾಗಲ್ಲ ಸರ್. ಇರಬೇಕು, ಅದು ಇರಬೇಕು, ಕೆಲಸ ಉದ್ಯೋಗ ಸೃಷ್ಟಿ ಆಗಬೇಕು. ಎಲ್ಲ ಕಡೆ ಒಂದೊಂದಷ್ಟು ಮಾಡಿಕೊಂಡು ಜನಗಳಿಗೆ ಒಂದು ಅನುಕೂಲ ಆಗೋ ರೀತಿನಾಗೆ ಆ ಸರ್ಕಾರನೂ ನಡ್ಕೋಬೇಕಾಗುತ್ತೆ, ನಾವು ಅದಕ್ಕೆ ಹೋರಾಟದಲ್ಲಿ ಭಾಗವಹಿಸಬೇಕಾಗುತ್ತೆ ಸರ್.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ಮಾರ್ಗದರ್ಶಕ ಸರ್, ನನ್ನ ಹೆಸರು ಟಿ ಎನ್ ಅಂಬರೀಶ್ ಅಂತ. ಎಸ್ ತಲ್ಲೋಳಿ ಗ್ರಾಮ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್. ನಾವು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ರೈತರು ಸರ್.